ಬ್ರೆಸ್ಟ್ ಅಲ್ಲಿ ಲಂಪ್ಸ್ ಆಗಿದೆ ನಿಮ್ಗೆ, ಬ್ರೆಸ್ಟ್ ಅಲ್ಲಿ ಲಂಪ್ಸ್ ಆಗಿದೆ ಇದಾಗಿದೆ ಅಂದ್ರೆ ಅಂದ್ರೆ ಪೃಥ್ವಿ ಜಾಸ್ತಿ ಇದೆ, ಅದೇ ಹಿಡಿದಿಟ್ಕೊಳ್ತಾ ಇರುತ್ತೆ. ಬ್ರೆಸ್ಟ್ ರಿಫ್ಲೆಕ್ಸ್ ಅಂದ್ರೆ ಎದೆ ಭಾಗಕ್ಕೆ ನೀವು ಆರೆಂಜ್ ಕಲರ್ ಹಚ್ಚಿ, ಆರೆಂಜ್ ಕಲರ್ ಹಚ್ಚಿದಾಗ ಏನಾಗುತ್ತೆ, ಪೃಥ್ವಿ ಕಡಿಮೆ ಆಗುತ್ತೆ, ಆ ಗಡ್ಡೆಗಳೆಲ್ಲ ಕರಗ್ತವೆ. ಅದೇ ನಿಮ್ಗೆ ಯುಟೆರಸ್ ಅಲ್ಲಿ ಗಡ್ಡೆಗಳಾಗಿದೆ, ಓವರಿಸ್ ಅಲ್ಲಿ ಗಡ್ಡೆಗಳಾಗಿದೆ ಅಂದ್ರೆ ಯುಟೆರಸ್ ಮತ್ತು ಓವರಿಸ್ ಆರೆಂಜ್ ಕಲರ್ ಹಚ್ಚಿ, ಅವಾಗ ಆ ಗಡ್ಡೆಗಳು ಕರಗೋದಕ್ಕೆ ಹೆಲ್ಪ್ ಆಗುತ್ತೆ. ಮಂಡಿ ನೋವಾಗಿದೆ ಅಂದ್ರೆ ಕೇಳಿಸ್ಕೊಳ್ಳಿ, ಯಾರಿಗಾದ್ರೂ ಮಂಡಿ ನೋವು ಬರೀ ನೋವಿದೆ ಅಂತಂದ್ರೆ ಗಿನಾಗೆ ವಾಯು ಕಮ್ಮಿ ಮಾಡಿ. ಇಲ್ಲ ಊತ ಬಂದಿದೆ ಮಡ್ಚಕ್ ಆಗ್ತಾ ಇಲ್ಲ ಅಂದ್ರೆ ಪೃಥ್ವಿ ಜಾಸ್ತಿ ಇರುತ್ತೆ, ಪೃಥ್ವಿ ಕಡಿಮೆ ಮಾಡಿ, ಆರೆಂಜ್ ಹಚ್ಚಿಬಿಡಿ ಈ ಒಂದು ಸುತ್ತ ಇಲ್ಲಿ ಲಿವರ್. ಇವಾಗ ಇದು ಬಲ, ಇದು ಎಡಗ ಎಡ ಎಡ ಮೊಣಕಾಲು ಬಡ ಬಲ ಮಂಡಿ ಅಲ್ವಾ, ಇಲ್ಲಿ ಎರಡು ಕಡೆನೂ ಆಗೋ ತರ ಒಂದು ಸರ್ಕಲ್ ಆಗ್ಬಿಡಿ. ಆರೆಂಜ್ ಕಲರ್ ಹಚ್ಚಿದ್ರಿಗಿನಾಗಿ ಮಡ್ಚೋದು ಈಸಿ ಆಗುತ್ತೆ, ಮತ್ತೆ ಅದು ಊತ ಬಂದಿದ್ರೆ ಕಮ್ಮಿ ಆಗುತ್ತೆ, ಸರಿನಾ? ವೈಟ್ ಡಿಸ್ಚಾರ್ಜ್ ಆಗ್ತಾ ಇದೆ ಅಂದ್ರೆ ಪೃಥ್ವಿ ಜಾಸ್ತಿ ಇರುತ್ತೆ, ಆರೆಂಜ್ ಹಚ್ಚಿ ಯುಟೆರಸ್ ರಿಫ್ಲೆಕ್ಸ್ಗೆ. ಎಲ್ಲೇ ಫ್ಯಾಟ್ ಕಡಿಮೆ ಮಾಡ್ಬೇಕಂದ್ರೆ ಅಲ್ಲಿ ಹೋಗಿ ಆರೆಂಜ್ ಹಚ್ಚಿ. ಥೈ ಫ್ಯಾಟ್ ಕಡಿಮೆ ಮಾಡ್ಬೇಕಂದ್ರೆ ಸೈಡ್ ಅಲ್ಲಿ, ಹೊಟ್ಟೆ ಫ್ಯಾಟ್ ಕಡಿಮೆ ಮಾಡೋದಕ್ಕೆ ಇಲ್ಲಿ. ನಿಮ್ಗೆ ಎಲ್ಲಿ ಫ್ಯಾಟ್ ಕಡಿಮೆ ಇರುತ್ತೆ ಅದನ್ನ ಕಡಿಮೆ ಮಾಡ್ಬೇಕು ಅಂತಂದ್ರೆ ಏನಾಗಿ ನೀವು ಪೃಥ್ವಿನ ಕಡಿಮೆ ಮಾಡ್ಬೇಕು, orange colour. Saliva gland fluid increase ಆಗಿದೆ ಅಂದ್ರೆ ಪೃಥ್ವಿ ಕಡಿಮೆ ಮಾಡಿ. ಎಲ್ಲೇ ಫ್ಲೂಯಿಡ್ ಜಾಸ್ತಿ ಆಗಿದೆ ಅಂದ್ರೆ ಅದರ ಅರ್ಥ ಪೃಥ್ವಿ ಜಾಸ್ತಿ ಆಗಿರುತ್ತೆ, ಕಡಿಮೆ ಮಾಡಿ. ಇನ್ನು ಕೆಲವರಿಗೆ ಫೇಶಿಯಲ್ ಪ್ಯಾರಾಲಿಸಿಸ್ ಅಂತ ಆಗುತ್ತೆ, ಈ ಬಾಯಿ ಸೊಟ್ಟಾಗ್ಬಿಡುತ್ತೆ ಹಿಂಗೆ. ಇಲ್ಲಿರೋ ನರ್ವ್ಸ್ ಸೆನ್ಸಿಟಿವಿಟಿ ಕಡಿಮೆ ಆಗಿರುತ್ತೆ. ಅದ್ರ ಅರ್ಥ ಏನು? ಫೇಶಿಯಲ್ ನರ್ವ್ಸ್ ಸೆನ್ಸಿಟಿವಿಟಿ ಕಡಿಮೆ ಆಗಿದೆ. ಹಾಗಾಗಿ ಈ ಮುಖದ ರಿಫ್ಲೆಕ್ಸ್ ಇರುತ್ತಲ್ಲ ಎಂಟೈರ್ ಈ ಭಾಗದಲ್ಲಿ, ನೀವು ಆರೆಂಜ್ ಕಲರ್ ಹಚ್ಚಿ, ವಿತ್ ಇನ್ ಫ್ಯೂ ಅವರ್ಸ್ ಅಲ್ಲಿ ಆ ಸೆನ್ಸಿಟಿವಿಟಿ ಫೀಲ್ ಆಗ್ತೀರಾ ನೀವು. ಇನ್ನು ಕೆಲವರಿಗೆ ಸುಮಾರು ಜನಕ್ಕೆ, ಸುಮಾರು ಜನ ಜನ ಆಲ್ಮೋಸ್ಟ್ ನೂರಲ್ಲಿ ಇಪ್ಪತ್ತು ಜನಕ್ಕೆ ಯೂರಿನ್ ಸೆನ್ಸೇಷನ್ ಇರಲ್ಲ. ಕೆಮ್ಮಿದ್ರೆ ಯೂರಿನ್ ಹೋಗುತ್ತೆ, ಜೋರಾಗಿ ಕೂಗಿದ್ರೆ ಯೂರಿನ್ ಹೋಗುತ್ತೆ, ಸ್ವಲ್ಪ ಮೇಲಿಂದ ಒಂದು ಸ್ಟೆಪ್ ಇಟ್ರೆ ಯೂರಿನ್ ಹೋಗುತ್ತೆ. ಅಂದ್ರೆ ಯೂರಿನ್ ಹೋಲ್ಡ್ ಆಗ್ತಾ ಇಲ್ಲ. ಅವ್ರಿಗೇನ್ ಮಾಡ್ಬೇಕು, ಫಸ್ಟ್ ಆರೆಂಜ್ ಹಚ್ಬೇಕು, ಇಲ್ಲಿ ಹೋಲ್ಡಿಂಗ್ ಆಗುತ್ತೆ, ಪೃಥ್ವಿ ಜಾಸ್ತಿ ಮಾಡ್ಬೇಕು. ನೆಕ್ಸ್ಟ್ ಸೆನ್ಸಿಟಿವಿಟಿನ ಇನ್ಕ್ರೀಸ್ ಮಾಡ್ಬೇಕು. ಎಡಗೈ ಉಂಗುರ ಬೆರಳಿಗೆ ಸೆನ್ಸಿಟಿವಿಟಿನ ಇನ್ಕ್ರೀಸ್ ಮಾಡಿ. ಅವಾಗ ಅವ್ರಿಗೆ ರಿಸಸ್ ಬರೋದು, ಸ್ಟಾಪ್ ಆಗೋದು ಎಲ್ಲ ಸೆನ್ಸ್ ಆಗುತ್ತೆ. ಆರೆಂಜ್ ಕಲರ್, ಸುಮ್ನೆ ಕೈಯಲ್ಲಿ ಆರೆಂಜ್ ಕಲರ್ ಅಲ್ಲಿ ಒಂದು ಸಿಕ್ಸ್ ಅಂತ ಬರ್ಕೊಳ್ಳಿ. ಇಲ್ಲ ಒಂದು ಆರೆಂಜ್ ಕಲರ್ ಬಟ್ಟೆನ ಕೈಯಲ್ಲಿ ಜೊತೆಲಿ ಇಟ್ಕೊಳ್ಳಿ. ಇಲ್ಲ ಎ ಫೋರ್ ಶೀಟ್ ಅಲ್ಲಿ ಆರೆಂಜ್ ಕಲರ್ ಅಲ್ಲಿ ಒಂದು ರೌಂಡ್ ಆಗಿ ಇದು ಮಾಡಿ. ಸೊ ಹಾಗಾಗಿ ಈ ಆರೆಂಜ್ ಕಲರ್ ನಿಮಗೆ ಟೈಮ್ ತರುತ್ತೆ ನಿಮ್ ಜೀವನದಲ್ಲಿ. ಎಮೋಷನಲ್ ಏನ್ ಕೊಡುತ್ತೆ ನಿಮಗೆ ಅಂತಂದ್ರೆ ಸೆನ್ಸಿಟಿವಿಟಿ ಕೊಡುತ್ತೆ, ಕನಿಕರ ಬರುತ್ತೆ. ನೀವು ಇನ್ನೊಬ್ಬರ ಜೊತೆ ತುಂಬಾ ಸೂಕ್ಷ್ಮವಾಗಿ ಮಾತಾಡ್ತೀರಾ. ನಿಮ್ ಕಮ್ಯುನಿಕೇಶನ್ ಸ್ಕಿಲ್ಸ್ ಹೆಂಗಿರುತ್ತಂದ್ರೆ, ಆರೆಂಜ್ ಸುಮ್ನೆ ಹಿಂಗ ಆರೆಂಜ್ ಕಲರ್ ಹಾಕೊಂಡ್ ಯಾರ ಹತ್ರನ ಮಾತಾಡ್ಬೇಕು, ಅವ್ರನ್ನ ಬಿಸ್ನೆಸ್ ಕನ್ವಿನ್ಸ್ ಮಾಡಿಸ್ಬೇಕು, ಇಲ್ಲ ಅಂತಂದ್ರೆ ಅವ್ರ ಅವ್ರ ಜೊತೆ ಏನಾದ್ರು ಹೊಂದಾಣಿಕೆ ಮಾಡ್ಕೋಬೇಕು, ಆತರ ಏನಾದ್ರು ಇತ್ತು ಅನ್ಕೊಳ್ಳಿ. ಸುಮ್ನೆ ಆರೆಂಜ್ ಕಲರ್ ಹಚ್ಕೊಂಡು ಮಾತುಕತೆಗೆ ಹೋಗಿ, ಆರೆಂಜ್ ಕಲರ್ ಹಚ್ಚಿಬಿಟ್ಟು ಮಾತುಕತೆಗೆ ಹೋಗಿ, ಏನಾಗುತ್ತೆ ಗೊತ್ತಾ? ನಿಮ್ಮ ಕಮ್ಯುನಿಕೇಶನ್ ಅದ್ಭುತವಾಗಿರುತ್ತೆ. ಯಾಕೆ ಅಂತಂದ್ರೆ ಆರೆಂಜ್ ಏನ್ ಮಾಡುತ್ತಂದ್ರೆ ಬೆಸ್ಟ್ ಕಮ್ಯುನಿಕೇಶನ್ ಮಾಡುತ್ತೆ. ನಮ್ಮ ದೇಹದಲ್ಲಿ ನರ್ವಸ್ ಸಿಸ್ಟಮ್ ಅನ್ನ ಹೆಂಗೆ ಕಮ್ಯುನಿಕೇಟ್ ಮಾಡ್ತೀವಲ್ವಾ, ನರ್ವಸ್ ಸಿಸ್ಟಮ್ ಏನ್ ಮಾಡುತ್ತೆ ಹೇಳಿ? ಬಾಡಿನ ಕಮ್ಯುನಿಕೇಟ್ ಮಾಡುತ್ತೆ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ. ಅದೇ ತರ ಆರೆಂಜ್ ಕಲರು ನಿನ್ನ ನಿನ್ನ ನೆಟ್ವರ್ಕ್ ನ ಕಮ್ಯುನಿಕೇಟ್ ಮಾಡುತ್ತೆ, ನಿಮ್ ಬಿಸ್ನೆಸ್ ನೆಟ್ವರ್ಕ್ ಇನ್ಕ್ರೀಸ್ ಮಾಡುತ್ತೆ, ನಿಮ್ ಮನಿ ಫ್ಲೋ ಇನ್ಕ್ರೀಸ್ ಮಾಡುತ್ತೆ. ನೀವ್ ಯಾರ ಜೊತೆ ಮಾಡಿದ್ರು ಅವ್ರ ಅವ್ರನ್ನ ಕನ್ವಿನ್ಸ್ ಮಾಡೋ ಕೆಪಾಸಿಟಿ ಕೊಡುತ್ತೆ. That is the power of orange. ಇನ್ನು ಕೆಲವರು ಆರೆಂಜ್ನ ಸನ್ಯಾಸತ್ವಕ್ಕೆ ಉಪಯೋಗಿಸ್ತಾರೆ, ಅದು ಬೇರೆ ಮಾತು. ಇಲ್ಲಿ ನಮ್ಗೆ ಆರೆಂಜ್ ಅಂದ್ರೇನೆ ಸೆನ್ಸಿಟಿವಿಟಿ, ನೆಟ್ವರ್ಕ್, ಮನಿ ಮತ್ತೆ ಟೈಮ್. ಅದೇ ಟೈಮು ಎಮೋಷನಲಿ ಬೇಕು, ಇಂಟೆಲೆಕ್ಚುಲಿ ಬೇಕು, ಮತ್ತೆ ದೇಹಕ್ಕೂ ಬೇಕು. ನಾನು ಹೇಳ್ದಲ್ಲ, ಆರ್ ಬಿ ಸಿ ನೂರ ಇಪ್ಪತ್ತು ದಿನಕ್ಕೆ ಸಾಯ್ಬೇಕು ಸೆಲ್. ಅದೇನಾದ್ರು ನೂರ ಹತ್ತು ದಿವಸಕ್ಕೆ ಸತ್ತೋಗ್ಬಿಡುತ್ತೆ ಅನ್ಕೋ, ಟೈಮ್ ಕಡಿಮೆ ಆಯ್ತು ಅನ್ಕೋ, ನಿಮ್ಗೆ ರಕ್ತ ಕಮ್ಮಿ ಆಗ್ಬಿಡುತ್ತೆ. ಯಾರಿಗಾದ್ರೂ ರಕ್ತ ಕಮ್ಮಿ ಇದ್ರೆ ಇಲ್ಲಿ ಆರೆಂಜ್ ಹಚ್ಚಿ, ಎರಡು ವಾರ ಆರೆಂಜ್ ಹಚ್ಚಿಬಿಟ್ಟು ಬ್ಲಡ್ ಟೆಸ್ಟಿಗೆ ಹೋಗಿ, ಹಿಮೋಗ್ಲೋಬಿನ್ ರೈಸ್ ಆಗಿರುತ್ತೆ. ನಾನು ಜೋಕ್ ಮಾಡ್ತಾ ಇಲ್ಲ, ಪ್ರಾಕ್ಟಿಕಲಿ ಟೆಸ್ಟ್ ಮಾಡಿದ್ದೀವಿ. ಇನ್ನು ಕೆಲವ್ರಿಗೆ ಡೆಂಗು ಫೀವರ್ ಬಂದ್ಬಿಟ್ಟು ಇಮಿಡಿಯೇಟ್ ಪ್ಲೇಟ್ ಹಾಕ್ಬಿಡುತ್ತೆ. ಒಂದೂವರೆ ಲಕ್ಷ ಮೇಲೆ ಇರಬೇಕು, ಒಂದಾಗ್ಬಿಡುತ್ತೆ, ಎಂಬತ್ತಾಗ್ಬಿಡುತ್ತೆ, ಐವತ್ತಾಗ್ಬಿಡುತ್ತೆ. ಪ್ಲೇಟ್ಲೆಟ್ ಟೈಮಿಂಗ್ ತುಂಬಾ ಶಾರ್ಟ್ ಆಗ್ತಾ ಇದೆ ಅಲ್ವಾ? ನೀವೇನ್ ಮಾಡ್ಬೇಕಂತಂದ್ರೆ ಸ್ಪ್ಲೀನು ಮತ್ತೆ ಯಾಂಗ್ ಬ್ರೇನ್, ಈ ಉಗುರು ಕೆಳ ಮತ್ತೆ ಮತ್ತೆ ಸ್ಪ್ಲೀನ್ ಅಂಡ್ ಸ್ಟಮಕ್ ಬರುತ್ತಲ್ಲ ಇಲ್ಲಿ ಈ ಭಾಗ, ಇಲ್ಲಿ ಮತ್ತೆ ಇಲ್ಲಿ ಎರಡು ಕಡೆನೂ ಆರೆಂಜ್ ಹಚ್ಚಿ. ಇನ್ನ ಇನ್ನ ಡ್ರಾಪ್ ಆಗಲ್ಲ. ಐವತ್ ಸಾವಿರ ಇದ್ದಿದ್ದು ಐವತ್ ಸಾವಿರ ಇರುತ್ತೆ, ಡ್ರಾಪ್ ಆಗಲ್ಲ. ಅಲ್ಲಿಂದ ಮತ್ತೆ ರೈಸ್ ಆಗ್ತಾ ಹೋಗುತ್ತೆ. ನೀವು ಇದನ್ನ ಯಾವುದೇ ಬ್ಲಡ್ ಡಿಫಿಷಿಯನ್ಸಿ ಇದ್ರೂ, ಇನ್ಕ್ಲೂಡಿಂಗ್ ಬ್ಲಡ್ ಕ್ಯಾನ್ಸರ್ ತನಕನು ಈ ಆರೆಂಜ್ ಕಲರ್ನ ಯೂಸ್ ಮಾಡ್ಬೋದು. ಇನ್ನು ಕೆಲವರು ಒಂದ್ ಅರ್ಧ ರೊಟ್ಟಿ ತಿಂದ್ರೆ ಐದಾರು ಗಂಟೆ ಆದ್ರೂ ಊಟನೇ ಕೇಳಲ್ಲ. ಅವ್ರ ಸ್ಟಮಕ್ ಸೆನ್ಸಿಟಿವಿಟಿ ತುಂಬಾ ವೀಕ್ ಇರುತ್ತೆ, ಅಂದ್ರೆ ಟೈಮಿಂಗ್ ಡಿಲೇ ಇರುತ್ತೆ, ಫುಡ್ನ ಡೈಜೆಸ್ಟ್ ಮಾಡೋದು ತುಂಬಾ ಡಿಲೇ ಇರುತ್ತೆ. ಆ ಡಿಲೇನ ಕಮ್ಮಿ ಮಾಡ್ಬೇಕು ಅಂತಂದ್ರೆ ಆರೆಂಜ್ ಹಚ್ಚಿ ಸ್ಟಮಕ್ ರಿಫ್ಲೆಕ್ಸ್ ಜಾಗಕ್ಕೆ. ದಿನ ಒಂದು ಮೂರ್ನಾಲ್ಕು ಗಂಟೆ ಹಚ್ಚಿ, ಒಂದ್ ವಾರ ಆದ್ಮೇಲೆ ನಿಮ್ಮ ಹೊಟ್ಟೆ ಹಸಿವು ಇನ್ಕ್ರೀಸ್ ಆಗುತ್ತೆ. ನೆಕ್ಸ್ಟ್ ಇನ್ನೂ ತುಂಬಾ ಜನದ ಪ್ರಾಬ್ಲಮ್, ಬೇಗ ಮೋಷನ್ ಆಗಲ್ಲ, ಮೋಷನ್ ಟೈಮ್ ಬಂದಿಲ್ಲ, ಏನ್ ಮಾಡ್ಬೇಕು ಹೇಳಿ? ಲಾರ್ಜ್ ಇಂಟೆಸ್ಟೈನ್ ರಿಫ್ಲೆಕ್ಸ್, ಈ ಮೂರನೇ ಗೆರೆ ಮೇಲೆ ಇಲ್ಲಿ ಆರೆಂಜ್ ಕಲರ್ ಹಚ್ಚಿ, ಅವಾಗ ಆನ್ ಟೈಮಿಗೆ ಮೋಷನ್ ಆಗುತ್ತೆ. ಮೋಷನ್ ಆಗೋ time, large intestine time according to Ayurveda ಮತ್ತೆ T C M early morning ಐದು ಗಂಟೆಯಿಂದ ಏಳು ಗಂಟೆ ಆ ಟೈಮಲ್ಲಿ ಮೋಷನ್ ಆಗ್ಬೇಕು. ಏಳು ಗಂಟೆ ಒಳಗೆ ಮೋಷನ್ ಆಗ್ತಾ ಇಲ್ಲ ನಿಮಗೆ, ಎಂಟು ಗಂಟೆಗೆ, ಒಂಬತ್ತು ಗಂಟೆಗೆ, ಹತ್ತು ಗಂಟೆಗೆ ಆಗ್ತಾ ಇದೆ, ಇಲ್ಲ ಮಧ್ಯಾಹ್ನ ರಾತ್ರಿ ಯಾವಾಗ ಆಗ್ತಿದೆ ಅಂದ್ರೆ ಟೈಮ್ ಡಿಲೇ ಆಗ್ತಾ ಇದೆ. ಆ ಡಿಲೇ ಆಗೋ ಟೈಮನ್ನ ಶಾರ್ಟ್ ಮಾಡ್ಬೇಕು. ಶಾರ್ಟ್ ಮಾಡೋದು ಹೆಂಗೆ? ಆರೆಂಜ್. ಕೆಲವರಿಗೆ ಹದಿನಾರು ಹದಿನೆಂಟು ವರ್ಷ ಆದ್ರೂ ಮೆನ್ಸಸ್ ಆಗಿರಲ್ಲ, ಅವ್ರಿಗೆ ಆರೆಂಜ್ ಕಲರ್ ಹಚ್ಚಿ ಮೆನ್ಸಸ್ ಆಗುತ್ತೆ. ಸೂಪರ್ ಸೂಪರ್ ಆಗಿದೆ ಅಲ್ಲ ಆರೆಂಜ್ ಕಲರ್? ತುಂಬಾ ರಿಯಲಿಸ್ಟಿಕ್ ಆಗಿ ನೀವು ಯೂಸ್ ಮಾಡ್ಬೋದು ಇದನ್ನ.